ಸ್ನೇಹಿತರೆ ನಮಸ್ಕಾರ ರೀ. ಇದು ನಮ್ಮದು ದ್ರಾಕ್ಷಿ ಪ್ಲಾಟು. ಇವತ್ತಿಗೆ 9 ದಿನ ಆಯ್ತು ನೋಡ್ರಿ, ಹೆಂಗೆ ಸಿಗ್ತೈತಿ. ಎತ್ರೆಲ್ spray ಮಾಡಿದ ಪ್ಲಾಟು. ಎತ್ರೆಲ್ spray ಮಾಡಿದ್ರೆ ಈ ಥರ ಏಕಕಾಲಕ್ಕೆ ಪ್ಲಾಟ್ ಒಡೆದು ಬರ್ತೈತಿ. ಕಣ್ಣು ಏನಾಗ್ತಾವು ಅವಾಗ ಮೃದು ಆಗ್ತಾವು, ಜಲ್ದಿ ಜಲ್ದಿ ಚಿಗುತ್ ಬರ್ತೈತಿ, ಕಡ್ಡಿ ಮೆತ್ತಗಾಕ್ಕವು ಎತ್ರೆಲ್ spray ಮಾಡೋದ್ರಿಂದ. ನೋಡೋದು ಎಷ್ಟು ಚಂದ ಸಿಗ್ತೈತಿ. ಅದಕ್ಕೆ ಪ್ರತಿಯೊಂದು ಪ್ಲಾಟಿಗೂ ದ್ರಾಕ್ಷಿ ಅಕ್ಟೋಬರ್, ಇದು ಅಕ್ಟೋಬರ್ ಚಾಟ್ನಿ ಮಾಡೋಕ್ಕಿಂತಲೂ ಮುಂಚಿತವಾಗಿಯೂ 12ರಿಂದ 13 ದಿನ ಮುಂಚಿತವಾಗಿ ಎತ್ರಲ್ಲಿ spray ಮಾಡೋಕ್ಕೆ ಕಂಪಲ್ಸರಿ ಹೇಳ್ತಾರೆ. ಇದು ನೋಡ್ರಿ, ಇವತ್ತಿಗೆ 9 ದಿನದ ಪ್ಲಾಟ್ ಹೆಂಗೆ ಚಿಗತ್ ಬಂದೈತಿ. ಏಕಕಾಲಕ್ಕೆ ಸ್ಪೀಡ್ ಚಿಗತ್ ಬರ್ತೈತಿ. ಎತ್ರಲ್ಲಿ ಮಾಡದೇ ಇರೋ ಪಡ ಏನಾಗ್ತೈತಿ, 13ರಿಂದ 14 ದಿನ ಟೈಮ್ ತೊಗೋತೈತಿ ಈ ಥರ ಚಿಗತ್ ಬರೋಕ್ಕೆ. ಅದೊಂದು ಸ್ವಲ್ಪ ಲೇಟ್ ಆಗ್ತೈತಿ. ಇದು ಲೇಟ್ ಆಗಲ್ಲ, ಜಲ್ದಿ ಜಲ್ದಿ ಚಿಗತ್ ಬರ್ತೈತಿ. ಈಗ ಎತ್ರೆಲ್ಲ ನಾವು ಬಾಯರ್ ಕಂಪ್ನಿದು ಎತ್ರೆಲ್ spray ಮಾಡ್ಬೇಕಂತಂದ್ರೆ ಪರ್ ಲೀಟ್ರಿಗೆ 3 ml ಅಂತ spray ಮಾಡ್ತೀವಿ. ಅದ್ರ ಜೊತೆಗೆ 13-0-45 ಗೊಬ್ಬರ, ಅದು ಇಲ್ಲ ಅಂದರೆ 52-34 ಗೊಬ್ಬರ ಹಾಕ್ತೀವಿ. ಅದು ಇಲ್ಲದೇ ಇದ್ದರೂ ಪರ್ ಲೀಟ್ರಿಗೆ 5 ಗ್ರಾಮ್ನಂತೆ DAP ಹಾಕಿ spray ಮಾಡಬೇಕು. ಇದು ನಮ್ಮದು ಕ್ರಿಸ್ಟಲ್ ಕಂಪ್ನಿದು E50 ಮತ್ತು DAP ಹಾಕಿ spray ಮಾಡಿರೋದು. E50 ಎತ್ರೆಲ್ ಏನೈತಲ್ಲ ಇತೋಫಾನ ಪರ್ ಲೀಟ್ರಿಗೆ 4 ಗ್ರಾಮ್ 4 ml ಅಂತೆ. DAP ಏನೈತಲ್ಲ ಪರ್ ಲೀಟ್ರಿಗೆ 5 ಗ್ರಾಮ್ನಂತೆ ಹಾಕಿ spray ಮಾಡಿರೋದು. ನೋಡಿರಿ, ಇದು ಇವತ್ತಿಗೆ 9ರಿಂದ 10 ದಿನ ಆಯಿತು. ಈ ಥರ ಪ್ಲಾಟ್ ಹೊಡೆದು ಬಂದೈತಿ. ಯಾರಾದರೂ ಇನ್ನೂ ಪ್ಲಾಟ್ ಚಾಟ್ನಿ ಹೊಡೆಯೋರು ಇದ್ರಂದ್ರೆ ಎತ್ರೆಲ್ ಹೊಡೆದೆ ಚಾಟ್ನಿ ಮಾಡಿರಿ, ಅಂದರೆ ಚಂದ ಹೊಡೆದು ಬಿಡ್ತೈತಿ ಪಡ. ನಮಸ್ಕಾರ.